Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೀಮೆ ಬದನೆಕಾಯಿ ಯಾರಿಗೆಲ್ಲ ಗೊತ್ತಿರಲ್ಲ ಹೇಳಿ? ಎಲ್ರಿಗೂ ಗೊತ್ತಿರುತ್ತೆ. ನಾನು ಊರಿಂದ ತೊಗೊಂಬಂದಿದ್ದೆ. ಹಾಗಾಗಿ ಈ ಗೊಜ್ಜು ನೀವು ಮಾಡಿ ಒಂದ್ಸತಿ ನೋಡಿ ಮನೇಲಿ. ರೊಟ್ಟಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆ ಚಪಾತಿನೂ ಮಾಡ್ಕೊಬೋದು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಕೊತ್ತಂಬರಿ, ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಸೀಮೆ ಬದನೆಕಾಯಿ, ಮತ್ತು ಒಂದು ಕಪ್ ಆಗೋಷ್ಟು ಶೇಂಗಾ ಬೀಜ, ಜೀರಿಗೆ, ಒಂದೆರಡು ಮೆಣಸಿನ್ಕಾಯಿ, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರಲ್ಲ, ಖಾರ ಇರಲ್ಲ, ಕಲರ್ ಮೆಣಸಿನ್ಕಾಯಿ ಅಷ್ಟೇ ಬೇಕಾಗಿರೋದು. ಕ್ರಿಸ್ಪಿ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಿದ್ದಾದಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಬೇಕು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಇದು ಹುರಿದಿದ್ದಾಯಿತು ಆಲ್ರೆಡಿ. ಇವಾಗ ನೋಡಿ, ಎರಡೇ ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡಿರೋದು. ಒಂದು ಪ್ಲೇಟ್ಗೆ ಹಾಕಿ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಬಿಡ್ತಿದ್ದೀನಿ. ಎಷ್ಟು ಅಂತ ಅಂದರೆ ಒಂದು ಮೂರ್ನಾಲ್ಕು ಟೇಬಲ್ ಸ್ಪೂನ್ ಒಂದು ಅಷ್ಟೇ, ಒಂದು ಐವತ್ತು ಗ್ರಾಮ್ ಎಣ್ಣೆ ಬಿಡ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಒಂದು ನಾಲ್ಕು ಜೀರಿಗೆ ಹಾಕೋಣ. ಜೀರಿಗೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ನಾನು ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಅದು ಕಾದಿದ್ದಾದಮೇಲೆ ಚಿಟಪಟ ಸೌಂಡ್ ಬಂದಿದ್ದಾದಮೇಲೆ ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಅಷ್ಟೇ ಸ್ವಲ್ಪನೇ ಸ್ವಲ್ಪ ಕ್ರಿಸ್ಪಿ ಆಗೋ ಥರನೇ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆಗಿದ್ದಾದಮೇಲೆ, ಇದು ಫ್ರೈ ಆಗೋ ಅಷ್ಟರಲ್ಲಿ ಸ್ವಲ್ಪ ಕೂಲಾಗಿದ್ದರೆ ಅದನ್ನು ಪೌಡ್ರ್ ಮಾಡ್ಕೊಂಬಿಡೋಣ. ಅಂದರೆ ಶೇಂಗಾ ಬೀಜ ತಣ್ಣಗಾಗಿರುತ್ತಲ್ವ, ಈ ಟೈಮಲ್ಲಿ ಪೌಡರ್ ಮಾಡ್ಕೊಳ್ಳೋಣ. ಪೌಡರ್ ಮಾಡಿ ಇಟ್ಕೊಬೋದು ಬೇಕಿದ್ದರೆ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಏನೂ ಆಗಲ್ಲ. ಇದನ್ನು ರೊಟ್ಟಿ ಚಪಾತಿಗೆ ಮೊಸರು ಹಾಕ್ಕೊಂಡು ತಿಂತಾರೆ ಕಡಲೆ ಬೀಜದ ಪೌಡರ್ನ. ಆ ಥರ ಬೇಕಿದ್ದರೂ ಮಾಡ್ಕೊಬೋದು. ಇವಾಗ ಚಟ್ನಿ ಗಿಟ್ನಿ ಮಾಡೋಕೆ ಅರ್ಜೆಂಟಿಂದ ಅರ್ಜೆಂಟಲ್ಲಿ ಇರ್ತೀವಲ್ವ, ಆವಾಗ ಈ ಥರ ಪೌಡರ್ ಮಾಡ್ಕೊಂಡಿದ್ರೆ ಮೊಸರು ಜೊತೆಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಬೇಕಾಗುತ್ತೆ ಅಷ್ಟೇ ಶೇಂಗಾ ಪೌಡರಿಗೆ. ಈಗ ಶೇಂಗಾ ಪೌಡರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಈರುಳ್ಳಿ ಹದವಾಗಿ ಬೆಂದಿದೆ. ಇವಾಗ ಟೊಮೊಟೊ ಹಾಕ್ಕೊಳ್ಳೋಣ. ಸ್ವಲ್ಪ ಕೈ ಆಡಿಬಿಟ್ಟು ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದಾದಮೇಲೆ ಆ ಮೆಣ್ಸಿನ್ಕಾಯಿ ಬೇಕಿದ್ದರೆ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಮೆಣ್ಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹೂವಿತ್ತು ನಮ್ಮನೆ, ಅದರಿಂದ ಹಾಕ್ಕೊಂಡಿದ್ದೀನಿ. ಇದ್ರೆ ಆಪ್ಷನಲ್ಲು, ಚೆನ್ನಾಗಿರುತ್ತೆ ಟೇಸ್ಟ್ ವೈಸು. ಈರುಳ್ಳಿ ಹೂವು ಹಾಕ್ಕೊಂಡು ಒಂದು ಐದು ನಿಮಿಷ ಹಾಗೆ ಕೈ ಆಡಿಸಿ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಬೆಂದು ಎಣ್ಣೆ ಮೇಲೆ ಬಿಟ್ಕೊಬೇಕು. ಹಾಗಾದಾಗ ಚೆನ್ನಾಗಿರುತ್ತೆ.
ಈಗ ಟೊಮೊಟೊ ಗೊಜ್ಜಿಗೆಲ್ಲ ಮಾಡ್ಕೊತೀವಿ ಅಲ್ವಾ, ಸ್ವಲ್ಪ ಸಾಫ್ಟ್ ಆಗೋ ಥರ ಆ ಥರನೇ ಮಾಡ್ಕೊಬೇಕು ಈ ಗೊಜ್ಜಿಗೆ, ಚೆನ್ನಾಗಿರುತ್ತೆ ಟೇಸ್ಟು. ಇದು ವಿಷಲ್ ಹಾಕಿಸ್ಬೇಕು, ಎರಡು ವಿಷಲಾದರೂ ಹಾಕಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಇರುತ್ತಲ್ವ, ಅದ್ರದ್ದು ಒಳಗಡೆ ತಿರುಳೆಲ್ಲ ತೆಗ್ದಿರ್ತೀವಲ್ಲ, ಸ್ವಲ್ಪ ಗಟ್ಟಿನೇ ಇರುತ್ತೆ ಸೀಮೆ ಬದನೆಕಾಯಿ. ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಬೇಯುತ್ತೆ ಅನ್ನೋದ್ರಿಂದ ಉಪ್ಪು ಹಾಕಿದ್ದೀನಿ. ಎಷ್ಟು ಬೇಕಷ್ಟು ಹದವಾಗಿ ಇವಾಗಲೇ ಉಪ್ಪು ಹಾಕ್ಕೊಂಬಿಟ್ಟಿದ್ದೀನಿ ನಾನು ಕಣ್ಣಾಳ್ತೆಗೆ. ಈಗ ಆಲ್ಮೋಸ್ಟು ಎಣ್ಣೆ ಬಿಡೋ ಥರ ಬೆಂದಿದೆ. ಇವಾಗ ಸೀಮೆ ಬದನೆಕಾಯಿ ಹಾಕ್ಕೊಳ್ಳೋಣ. ಇವಾಗ ತೋರಿಸ್ತೀನಿ ನೋಡಿ, ಇಷ್ಟು ಬೆಂದಿದ್ರೆ ಸಾಕು, ಸ್ವಲ್ಪ ಸ್ಮ್ಯಾಶ್ ಆಗೋ ಥರ. ಇವಾಗ ಒಂದು ನಾಲ್ಕು ಸೀಮೆ ಬದನೆಕಾಯಿ ನಮ್ಮ ಮನೆದೇನೆ, ಅಂದರೆ ಊರಿಂದ ತೊಗೊಬಂದಿದ್ದೆ. ಊರಲ್ಲಿ ಬೆಳೀತಾರೆ ಸೀಮೆ ಬದನೆಕಾಯಿ, ಚಪ್ರ ಎಲ್ಲ ಹಾಕಿ ಚೆನ್ನಾಗಿರುತ್ತೆ ಊರಿಂದ ತೊಗೊಬಂದರೆ. ನಾನು ಯಾವತ್ತೂ ತರಕಾರಿಗಳನ್ನ ಊರಿಗೆ ಹೋದರೆ ತೊಗೊಂಬರ್ತೀನಿ, ಊರ ಕಡೆ ಬೆಳಿತೀವಲ್ವ ಹಾಗಾಗಿ.
ಇದನ್ನು ನಾಲ್ಕೈದು ಸಾರಿ ರೊಟೇಟ್ ಮಾಡೋಣ. ಸ್ವಲ್ಪ ನೀರು ಬಿಟ್ಕೊಳೋ ಥರ ಬೇಯುತ್ತೆ, ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡೋದು ಅಷ್ಟೇ. ಉಪ್ಪು ಹಾಕಿದ್ದೆ ಅಲ್ವಾ ಫಸ್ಟೇ, ಹಾಗಾಗಿ ಲಿಡ್ ಕ್ಲೋಸ್ ಮಾಡೋದು. ಇದು ಚಪಾತಿ ಪೂರಿಗೆಲ್ಲ ಸಖತ್ತಾಗಿರುತ್ತೆ, ಹಾಗೆ ರೊಟ್ಟಿಗಂತೂ ಸಖತ್ ಚೆನ್ನಾಗಿರುತ್ತೆ. ನೀವೊಂದು ಸರಿ ಮಾಡಿ. ನಾನು ಬೆಳಗ್ಗೆ ಟಿಫನಿಗೆ ಇದನ್ನೇ ಮಾಡಿದ್ದೀನಿ. ಹಾಗೆ ನೈಟು ಡಿನ್ನರ್ಗೆ ಹೊರಗಡೆ ಹೋಗ್ತಿದ್ವಿ, ಅದಕ್ಕೋಸ್ಕರ ಚಪಾತಿಗೆ ಮಾಡಿದ್ರೆ ಮಧ್ಯಾಹ್ನ ರೈಸ್ ಮಾಡ್ಕೊಂಡು ಊಟ ಮಾಡ್ಬೋದಲ್ಲ ಅಂದ್ಬಿಟ್ಟು ರೈಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಲೇಬೇಕು, ಸಖತ್ತಾಗಿರುತ್ತೆ. ಇವಾಗ ಕಡಲೆ ಅಂದರೆ ನಮ್ಮ ಕಡೆ ಕಡಲೆ ಅಂತೀವಿ, ಕಡಲೆಕಾಯಿ ಕಡಲೆಕಾಳು ಅಂತೀವಿ. ಒಬ್ಬೊಬ್ಬರ ಕಡೆ ಒಂದೊಂದು ಥರ ಅಂತಾರೆ ಅಲ್ವಾ, ಪುಟಾಣಿನೂ ಕಡಲೆ ಅಂತಾರೆ. ಹಾಗಾಗಿ ಇದು ಶೇಂಗಾ ಬೀಜನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ ಬೀಜ, ಹಾಗೆ ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ, ಕಲರ್ ಮೆಣಸಿನ್ಕಾಯಿ, ಅದನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಅಂತಾರೆ. ಅದಾದಮೇಲೆ ಸ್ವಲ್ಪ ಜೀರಿಗೆ ಅಷ್ಟೇ, ಅಷ್ಟನ್ನು ಪೌಡ್ರ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಈ ಪೌಡ್ರ್ ಮಾಡಿರೋದನ್ನ ಹಾಕ್ಕೊಂಡು ಸ್ವಲ್ಪ ಹಾಗೆ ಕೈ ಆಡಿಸಿ ನೀರು ಹಾಕ್ಕೊಳ್ಳೋದು. ನಮಗೆ ಎಷ್ಟು ಎಷ್ಟು ನೀರು ಬೇಕು ಅನ್ನೋದು ಅಂದಾಜು ನೋಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಆದಮೇಲೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಆ ಲಿಡ್ ಕ್ಲೋಸ್ ಮಾಡಿ ತೆಗ್ದಾದ್ಮೇಲೆ ಬೇಕಿದ್ದರೂ ಹಾಕ್ಬೋದು, ನಾನು ಇವಾಗಲೇ ಹಾಕಿಬಿಟ್ಟೆ. ಈಗ ಲಿಡ್ ಕ್ಲೋಸ್ ಮಾಡಿ ಎರಡೇ ವಿಷಲ್ ಬರ್ಸಿದ್ರೆ ಆಗುತ್ತೆ. ಇಷ್ಟೇ ನೋಡಿ, ಈಸಿಯಾಗಿ ಮಾಡ್ಕೊಬೋದು. ಎಲ್ರಿಗೂ ಸ್ವಲ್ಪ ಜನಕ್ಕೆ ಸೀಮೆ ಬದನೆಕಾಯಿ ಅಂದರೆ ತುಂಬ ಇಷ್ಟ ಇರಲ್ಲ, ಹೀಟಾಗುತ್ತೆ ತುಂಬ, ಅದರಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಅಂತ ಏನೇನೋ ಅಂದ್ಕೊಂಡ್ಬಿಡ್ತಾರೆ. ಹಾಗೇನಿಲ್ಲ, ಈ ವೆದರ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ ಸೀಮೆ ಬದನೆಕಾಯಿ. ಅನ್ನಕ್ಕೆಲ್ಲ ಒಳ್ಳೆ ಕಾಂಬಿನೇಷನ್ನು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಇದು ಹಸ್ಬೆಂಡ್ ಜೊತೆ ಡಿನ್ನರ್ ಪಾರ್ಟಿಗೆ ಹೋಗಿದ್ವಿ ನಮ್ಮ ಫ್ಯಾಮಿಲಿ, ಅಂದರೆ ನಾನು, ನನ್ನ ಮಗ, ಹಾಗೆ ನನ್ನ ಹಸ್ಬೆಂಡ್, ಹಾಗೆ ಅವ್ರ ಫ್ರೆಂಡ್ ಅಷ್ಟೇ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಚಿಕ್ಕದ್ರಲ್ಲೇ ಖುಷಿ ಪಡಬೇಕು ಅಂತಾರಲ್ಲ, ಆ ಥರ ನನಗೆ ಯಾವುದೇ ರೀತಿ ದೊಡ್ಡ ಆಡಂಬರಕ್ಕಿಂತ ಈ ಥರ ಚಿಕ್ಕ ಚಿಕ್ಕ ಖುಷಿ ಎಂಜಾಯ್ ಮಾಡೋಕ್ಕೆ ತುಂಬ ಇಷ್ಟ. ತುಂಬ ಇಷ್ಟ ಆಯಿತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬಾಯ್ ಆಲ್.